ಕ್ರಿಸ್ತನಲ್ಲಿ ನನ್ನ ಪ್ರೀತಿಯ ದೇವಜನವೇ, ಮತ್ತೊಂದು ಶುಭ ದಿನದಲ್ಲಿ ದೇವರ ಜೀವವುಳ್ಳ ವಾಕ್ಯಗಳನ್ನು ಧ್ಯಾನ ಮಾಡಿಕೊಳ್ಳುವಂತೆ ದೇವರು ನಮಗೆ ಕೊಟ್ಟಿರುವ ಅವಕಾಶಕ್ಕಾಗಿ ಕರ್ತನಿಗೆ ಸ್ತೋತ್ರ ಮಾಡೋಣ. ಎಲ್ಲರೂ ಚೆನ್ನಾಗಿದ್ದೀರಾ ತಾನೇ? ದೇವರಿಗೆ ವಂದನೆಗಳು. ನನ್ನ ಪ್ರೀತಿಯ ದೇವಜನವೇ, ಮನುಷ್ಯರ ಜೀವಿತದಲ್ಲಿ ಒಂದಲ್ಲ ಒಂದು ಸಾರಿ ಮನುಷ್ಯರು ದುಃಖಿಸುವುದನ್ನು, ವೇದನೆ ಪಡುವುದನ್ನು ನಾವು ನೋಡುತ್ತಾ ಇರುತ್ತೇವೆ. ಸಣ್ಣ ಪ್ರಾಯದ ಮಕ್ಕಳು ಶಾಲೆಯಲ್ಲಾಗಲಿ, ಯೌವನ ಪ್ರಾಯದಲ್ಲಿ ಅವರ ದಿನಗಳಲ್ಲಾಗಲಿ, ವೃದ್ಧಾಪ್ಯದಲ್ಲಾಗಲಿ ದುಃಖಿಸುವುದನ್ನು ನಾವು ನೋಡುತ್ತಾ ಇರುತ್ತೇವೆ. ಮನುಷ್ಯರ ಮಾತುಗಳಿಂದಾಗಿರಬಹುದು, ಪರಿಸ್ಥಿತಿಗಳಿಂದಾಗಿರಬಹುದು, ನಾವು ಮಾಡದೇ ಇರುವಂಥ ಕೃತ್ಯಗಳಿಗಾಗಿರಬಹುದು, ಯಾವುದೋ ಒಂದು ವಿಚಾರಕ್ಕೆ ತುಂಬ ನೊಂದು ಹೋಗುತ್ತಾ ಇರುತ್ತೇವೆ. ಆದರೆ ದೇವರೊಂದು ಮಾತನ್ನು ಹೇಳುತ್ತಾರೆ, ನೊಂದಿರುವ ನಿನಗೆ ಸಾಂತ್ವನವನ್ನು ಕೊಡುತ್ತೇನೆ, ನೊಂದಿರುವ ನಿನ್ನ ಪರಿಸ್ಥಿತಿಯನ್ನು ನಾನು ಅರಿತಿದ್ದೇನೆ, ನೊಂದ ನಿನಗೆ ನಾನು ಸಹಾಯ ಮಾಡುತ್ತೇನೆ ಎಂಬುದಾಗಿ. ಪ್ರೀತಿ ದೇವಜನವೇ, ಇವತ್ತಿನ ವಾಕ್ಯ ಯೆಶಾಯನ ಪ್ರವಾದನೆಯ ಗ್ರಂಥದಲ್ಲಿ 60ನೇ ಅಧ್ಯಾಯ 20ನೇ ವಾಕ್ಯದಲ್ಲಿ, ನೀನು ದುಃಖಿಸುವ ದಿನಗಳು ಕೊನೆಗಾಣುವವು ಎಂಬುದಾಗಿ ಹೇಳುತ್ತಾ ಇದೆ. ಹಾಲೆಲೂಯ. ದೇವರ ಪರಿಶುದ್ಧವಾದ ನಾಮಕ್ಕೆ ವಂದನೆಗಳು. ನೀನು ದುಃಖಿಸುವ ದಿನಗಳು ಕೊನೆಗಾಣುವವು. ಪ್ರಿಯರೇ, ಒಬ್ಬ ಸಹೋದರಿಯ ಕುರಿತಾಗಿ ಉದಾಹರಣೆಯನ್ನು ನಾವು ತೆಗೆದುಕೊಳ್ಳೋಣ. ಹನ್ನಳ ಕುರಿತಾಗಿ ಧ್ಯಾನ ಮಾಡಿಕೊಳ್ಳೋಣ. ಗಂಡನ ಪ್ರೀತಿ ಇದ್ದರೂ ತನ್ನ ಜೀವಿತದಲ್ಲಿ ಏನೋ ಒಂದು ಕೊರತೆ ಆಕೆಯನ್ನು ಕಾಡ್ತಾ ಇತ್ತು. ತನಗಿಂತ ಹಿಂದೆ ಬಂದಾಕೆ ಗರ್ಭಫಲವನ್ನು ಹೊಂದಿಕೊಂಡು ಮಕ್ಕಳನ್ನು ಹೆತ್ತು ಈಕೆಯನ್ನು ಗೇಲಿ ಮಾಡಿ ದುಃಖಪಡಿಸುತ್ತಿರುವಾಗ ಈಕೆಯ ಮನ ನೊಂದುಕೊಳ್ಳುತ್ತಾ ಇತ್ತು. ನಾನೇನು ತಪ್ಪು ಮಾಡಿದೆ ದೇವರೇ? ನಾನು ಕೂಡ ಪ್ರಾರ್ಥಿಸ್ತಾ ಇದ್ದೇನೆ, ವರ್ಷ ವರ್ಷ ಆಲಯಕ್ಕೆ ಹೋಗ್ತಾ ಇದ್ದೇನೆ, ನಾನು ಎಲ್ಲ ಕೃತ್ಯಗಳನ್ನು ಮಾಡ್ತಾ ಇದ್ದೀನಲ್ಲ, ಏನೂ ಮಾಡದೇ ಇರೋರಿಗೆ ಸಂತೋಷ, ನಿನಗಾಗಿ ಜೀವಿಸುತ್ತಿರುವ ನನಗ್ಯಾಕಪ್ಪ ಈ ಅವಮಾನ, ನನಗ್ಯಾಕೆ ಈ ದುಃಖ ಎಂದು ರೋಧಿಸುತ್ತಿದ್ದಳು, ವೇದನೆ ಪಡುತ್ತಿದ್ದಳು. ಈಕೆಯ ದುಃಖವನ್ನು ಪರಾಮರ್ಶಿಸಲಿಕ್ಕೆ ಆಕೆಯ ಗಂಡನು ಪ್ರಯತ್ನಿಸಿದರು, ಬೇರೆಯವರು ಪ್ರಯತ್ನಿಸಿದರೂ ಕೂಡ ಆಕೆಯ ದುಃಖವು ಉಪಶಮನವಾಗಲಿಲ್ಲ. ಆದರೆ ಒಂದು ವರ್ಷ ಆಕೆ ದೇವರ ಆಲಯಕ್ಕೆ ಹೋಗಿ ತನ್ನ ಭಾರವನ್ನೆಲ್ಲ, ತನ್ನ ದುಃಖವನ್ನೆಲ್ಲ, ತನ್ನ ವೇದನೆಯನ್ನೆಲ್ಲ ದೇವರ ಆಲಯದ ಮುಂದೆ, ಆಲಯದಲ್ಲಿ ಆಕೆಯು ಹೇಳಿಕೊಳ್ಳಿಕ್ಕೆ, ಪ್ರಾರ್ಥಿಸಲಿಕ್ಕೆ ಪ್ರಾರಂಭಿಸಿದರು.
ಆಕೆ ಎಷ್ಟೋ ನೊಂದುಕೊಳ್ಳುತ್ತಾ, ಕಣ್ಣೀರಿಡುತ್ತಾ, ದುಃಖ ಪಡುತ್ತಾ, ಗೋಳಾಡುತ್ತಾ ಇದ್ದಳು. ತನಗಾದ ನೋವನ್ನು, ಅವಮಾನವನ್ನು ತಾನು ಎದುರು ನೋಡಿ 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 ಸಾಕಾಗಿದ್ದನ್ನು, ನನ್ನ ಜೀವಿತದಲ್ಲೂ ಒಂದು ಒಳ್ಳೆಯದು ನಡೀತದೆ, ನನಗೂ ಒಂದು ಅದ್ಭುತ ನಡೀತದೆ ಎಂದು ಆಶಿಸಿದ್ದಂಥ ಆಕೆಯ ಜೀವಿತದಲ್ಲಿ ಅದ್ಭುತವೂ ನಡೆಯಲಿಲ್ಲ. ಆದರೆ ಆಲಯದಲ್ಲಿ ಬಂದು ಪ್ರಾರ್ಥಿಸುವುದನ್ನು ಆಕೆ ಮರೆಯಲಿಲ್ಲ. ಇವತ್ತು ಆ ಕಾಲದ ಹಾಗೆ ಎಲ್ಲೋ ದೂರದೇಶದಲ್ಲಿ ಆಲಯ ಅಲ್ಲ, ನಮಗೆ ಎಷ್ಟು ಆಲಯಗಳು ಇಲ್ಲವೇ ಸ್ಥಳಗಳು ದೇವರು ನಾವು ಪ್ರಾರ್ಥಿಸಿದ ಸ್ಥಳದಿಂದ ಕೇಳುತ್ತಾರೆ. ನೀವು ನೊಂದಿದ್ದೀರಾ? ದುಃಖಿಸುತ್ತಿದ್ದೀರಾ? ದೇವರ ವಾಕ್ಯದಲ್ಲಿ ಹೇಳುತ್ತದೆ, ನೀನು ದುಃಖಿಸುವ ದಿನಗಳು ಕೊನೆಗಾಣುವವು. ಕೊನೆ ಇದೆ. ನಾವು ಅಂದುಕೊಳ್ಳುತ್ತೇವೆ, ನನ್ನ ಜೀವಿತದಲ್ಲಿ ಇದಕ್ಕೆ ಪರಿಷ್ಕಾರನೇ ಇಲ್ವಾ? ಈ ನನ್ನ ವ್ಯಕ್ತಿ, ನನ್ನ ಕುಟುಂಬ, ನನ್ನ ಪರಿಸ್ಥಿತಿ, ನನ್ನ ವ್ಯಾಪಾರ, ನನ್ನ ಕೆಲಸ, ನನ್ನ ಭವಿಷ್ಯ, ಮದುವೆಯ ಕಾರ್ಯ, ಮಕ್ಕಳಾಗುವ ಕಾರ್ಯ, ನಾನು ಆಸೆ ಪಟ್ಟಿದ್ದು ಯಾವತ್ತಿಗೂ ನೆರವೇರೋದೇ ಇಲ್ವಾ ಎಂದು ಇವತ್ತು ದುಃಖ ಪಡ್ತಾ ಇದ್ದೀರಾ? ಪ್ರೇರೆ, ಮನುಷ್ಯರ ಹಾಗೆ ಮಾತು ಕೊಟ್ಟು ಮಾತು ತಪ್ಪಲಿಕ್ಕೆ ದೇವರು ಮೋಸಗಾರನಲ್ಲ, ಮರುಳು ಮಾಡುವಂಥವನಲ್ಲ, ಬಣ್ಣ ಬದಲಾಯಿಸುವವನಲ್ಲ. ಆತನು ಮಾತು ಕೊಟ್ಟರೆ ಮಾತು ತಪ್ಪದ ದೇವರಾಗಿದ್ದಾನೆ. ಇಲ್ಲಿ ಗಮನಿಸಬೇಕಾದ ವಿಷಯವೇನೆಂದರೆ, ಯಾವಾಗ ಈ ಪ್ರಾರ್ಥನೆಯನ್ನು ಕೇಳಿ ಕೊನೆಯಲ್ಲಿ ಮಹಾಯಾಜಕನು ಆಕೆಯ ಕುರಿತಾಗಿ, ಅಮ್ಮ ನೀನು ನಂಬು, ಬರುವ ವರ್ಷ ನಿನಗೊಂದು ಮಗು ಇರುತ್ತದೆ ಎಂದು ಆತನು ಹೇಳಿದನು. ಇವತ್ತೊಬ್ಬ ಸೇವಕನಾದ ನಾನು ನಿಮಗೇನಾದರೂ ನಿಮ್ಮ ದುಃಖ ಕೊನೆಗಾಣುತ್ತದೆ ಎಂದು ಹೇಳಿದರೆ ನಂಬ್ತೀರಾ? ಅನ್ನಳು ನಂಬಿದಳು. ಆ ನಂಬಿಕೆಯ ಮೇರೆಗೆ ಆಕೆ ಎದ್ದು ತಿರುಗಿ ಆಕೆ ದುಃಖ ಪಡಲಿಲ್ಲ, ಬದಲಾಗಿ ದೇವರ ವಾಕ್ಯವನ್ನು ನಂಬಿದಳು. ಆಕೆಯ ದುಃಖವು ಅಂದೇ ಕೊನೆಗಂಡಿತು. ಇವತ್ತು ನಿಮ್ಮ ದುಃಖವು ಕೊನೆಗಾಣಲಿಕ್ಕೆ ಅವಕಾಶ ಇದೆ. ಆದರೆ ದೇವರ ಮಾತಿನ ಮೇಲೆ ನಮಗೆ ನಂಬಿಕೆ ಇರಬೇಕು. ನಂಬಿದರೆ ದೇವರ ಮಹಿಮೆಯನ್ನು ಕಾಣುವೆ ಎಂದು ದೇವರ ವಾಕ್ಯ ಹೇಳುತ್ತದೆ. ಇವತ್ತು ನಿಮ್ಮ ಕಷ್ಟ, ಪ್ರಯಾಸ, ದುಃಖ ಏನೇ ಇರಬಹುದು, ಒಂದು ನಿಮಿಷ ನಾವು ಕರ್ತನ ಸಮ್ಮುಖದಲ್ಲಿ ಪ್ರಾರ್ಥಿಸೋಣ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಬಹಳ ನೊಂದಿದ್ದೇನಪ್ಪಯ್ಯ ದೇವರೇ, ನನಗೂ ಒಂದು ಸುಖಕಾಲ ಬರುತ್ತಾ, ನನ್ನ ಕುಟುಂಬವೂ ಸರಿ ಹೋಗುತ್ತಾ, ನನ್ನ ದುಃಖಕ್ಕೆ ಕೊನೆ ಇದೆಯಾ, ನನ್ನ ಆಸೆಯು ನೆರವೇರುತ್ತಾ ಎಂದು ಆಸೆಪಟ್ಟು ಪ್ರಾರ್ಥಿಸುತ್ತಿರುವ ದುಃಖದಲ್ಲಿರುವ ಈ ಸಹೋದರಿಯನ್ನು, ಸಹೋದರನನ್ನು ಕರುಣಿಸು. ಮದುವೆ ಕಾರ್ಯ, ಮಕ್ಕಳ ಕಾರ್ಯ, ಮಕ್ಕಳ ವಿದ್ಯಾಭ್ಯಾಸ ಕಾರ್ಯ, ವ್ಯಾಪಾರ, ಸಾಲಬಾಧೆ, ರೋಗ, ಎಲ್ಲಿ ನೋಡಿದರೂ ಕುಟುಂಬಕ್ಕೆ ವಿರೋಧ, ಶೋಧನೆ, ಸಂಕಟ, ದುಃಖಿಸುವ ಇವರ ಕುಟುಂಬಕ್ಕೂ ಇವರಿಗೂ ಒಂದು ಕೊನೆಯನ್ನು ಕಾಣಿಸಯ್ಯ.
ಮಹಾಯಾಜಕನು ಹೇಳಿದ ಹಾಗೆ ಆಕೆಯ ಜೀವಿತದಲ್ಲಿ ಒಂದು ಅದ್ಭುತ ನಡೆದು ಆಕೆಯ ದುಃಖವು ಕೊನೆಗಂಡಂತೆ, ಇವರ ಜೀವಿತದಲ್ಲಿರುವಂಥ ದುಃಖವು ಕೊನೆಗಾಣುವಂತೆ ನೀವು ಒಂದು ಮಾತನ್ನು ನಿನ್ನ ವಾಕ್ಯದ ಶಕ್ತಿಯಿಂದ ನುಡಿಸಿರಿ ಎಂದು ಪ್ರಾರ್ಥನೆ ಮಾಡ್ತಾ ಇದ್ದೆ. ಖಂಡಿತ ಈ ಪ್ರಾರ್ಥನೆಯನ್ನು ನೀವು ಕೇಳಿದ್ದೀರಾ, ಸದುತ್ತರವನ್ನು ದಯಪಾಲಿಸಿ ಕೊಟ್ಟೇ ಕೊಡುತ್ತೀರಾ, ಅದ್ಭುತ ಮಾಡುತ್ತೀರಿ ಎಂದು ಪ್ರಾರ್ಥನೆ ಕೇಳಿದಾತನು ಸದುತ್ತರ ಕೊಡುವ ಆತನಾಗಿರುವ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯ ದೇವಜನರೇ, ಈ ವಾಕ್ಯದಂತೆ ನಿಮ್ಮ ಕುಟುಂಬವನ್ನು, ನಿಮ್ಮ ದುಃಖವನ್ನು ದೇವರು ಕೊನೆಗಾಣಿಸಲಿ. ಆಮೇನ್.